Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬೀಡ್ಸ್ ಲೋಡೆಡ್ ಸ್ಟಿಚ್ಚನ್ನು ಮಾಡೋದು ಹೇಗೆ ಅಂತ ಕಲಿಯೋಣ. ಬೀಡ್ಸ್ ಲೋಡೆಡ್ ಸ್ಟಿಚ್ ಮಾಡೋದಕ್ಕೆ ಬೇಕಾಗಿರುವುದು ಬೀಡ್ಸು, ಗೋಲ್ಡ್ ಬೀಡ್ಸು, ಚಿಕ್ಕ ಚಿಕ್ಕ ಶುಗರ್ ಬೀಡ್ಸ್ ಇದೆಯಲ್ಲ, ಶುಗರ್ ಬೀಡ್ಸು, ಆಮೇಲೆ ಥ್ರೆಡ್ಡು, ಈ ಥರ ಥ್ರೆಡ್ ಇದು, ಆಮೇಲೆ ಈ ಥರ ಗಮ್ ಸಿಗತ್ತೆ, ಗಮ್ ತಗೊಳ್ಳಿ. ಆಮೇಲೆ ತುಲಿಪ್ ನೀಡಲ್ ಅಥವಾ ಬೀಡ್ ಸ್ಟಿಚ್ ಮಾಡೋ ನೀಡಲ್ ಇದೆಯಲ್ಲ, ಐರನ್ ನೀಡಲ್, ಅದನ್ನು ಕೂಡ ತಗೋಬೋದು. ಆಮೇಲೆ ಬೀಡ್ ಸ್ಟಿಚ್ ಮಾಡ್ತೀರಲ್ಲ, ಅದೇ ಥ್ರೆಡ್ ತಗೊಳ್ಳಿ, ಗೋಲ್ಡ್ ಥ್ರೆಡ್ಡು, ಇದೇ ಗೋಲ್ಡು ಥ್ರೆಡ್ಡು ತಗೊಳ್ಳಿ. ಫಸ್ಟ್ ಒಂದು ಲೈನ್ ಹಾಕ್ಕೊಂಡು ಲೈನ್ ಮೇಲ್ಗಡೆ ಸ್ವಲ್ಪ ಗಮ್ ಹಾಕಿ, ನಿಮ್ಗೆ ಯಾವ ಶೇಪಲ್ಲಿ ಲೈನ್ ಬೇಕಲ್ಲ, ಯಾವ ಶೇಪ್ ಬೇಕಲ್ಲ, ಯು ಅಂದರೆ ಯು, ವಿ ಅಂದರೆ ವಿ, ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಅದು ಹಾಕ್ಕೊಂಡು ನಾನಿಲ್ಲಿ ಸ್ಟ್ರೇಟ್ ಲೈನ್ ಹಾಕಿದ್ದೀನಿ, ಅದಕ್ಕೆ ಸ್ಟ್ರೇಟಾಗಿ ಈ ಥರ ಥ್ರೆಡನ್ನು ಅಂಟಿಸಿದ್ದೀನಿ. ನೀವು ಒಂದು ಲೈನ್ ಹಾಕ್ಕೊಂಡು ಅದಕ್ಕೆ ಅದ್ರ ಮೇಲೆ ಗಮ್ ಹಾಕಿ, ಗಮ್ಮಿನ ಮೇಲ್ಗಡೆ ಈ ಥರ ಥ್ರೆಡನ್ನು ಅಂಟಿಸಿ ಒಂದು ಹತ್ತು ನಿಮಿಷ ಬಿಡಬೇಕು. ಆಲ್ರೆಡಿ ನಾನು ಹಾಕಿ ಒಂದು ಐದು ನಿಮಿಷ ಆಗಿದೆ. ಇವಾಗ ಅದ್ರ ಮೇಲ್ಗಡೆ ಸ್ಟಿಚ್ ಮಾಡಬೇಕು. ಗೋಲ್ಡ್ ಥ್ರೆಡ್ ಇದೆಯಲ್ಲ, ಅದನ್ನು ತಗೊಂಡು ಈ ಥರ ಕ್ರಾಸಲ್ಲಿ ಸ್ಟಿಚ್ ಮಾಡ್ತಾ ಬನ್ನಿ, ವಿ ಶೇಪಲ್ಲಿ. ಒಂದು ದೊಡ್ಡ ಚೈನ್ ಹಾಕಿ, ಆಮೇಲೆ ಚಿಕ್ಕ ಚೈನ್ ಹಾಕಿ, ದೊಡ್ಡ ಚೈನ್ ಹಾಕಿ, ವಿ ಶೇಪಲ್ಲಿ ಚಿಕ್ಕ ಚೈನ್ ಹಾಕಿ, ಇದೇ ರೀತಿ ನೀವು ಬೇರೆ ಯಾವುದೇ ಶೇಪ್ ಹಾಕಿದರೂ ಕೂಡ ಅದ್ರ ಮೇಲ್ಗಡೆ ಇದೇ ರೀತಿಯೇ ಹಾಕ್ತಾ ಬರಬೇಕು. ಯಾಕಂದರೆ ಒಂದು ವೇಳೆ ಗಮ್ ಕಿತ್ತು ಹೋದ್ರೂ ನಮ್ಮ ಈ ಥ್ರೆಡ್ಡಿಂದ ಮೇಲ್ಗಡೆ ವರ್ಕ್ ಮಾಡ್ತಿದ್ದೀವಲ್ಲ, ಅದರಿಂದ ಅದು ಕೀಳಬಾರ್ದು ಅಂತ ಈ ಲಾಕ್ ಸ್ಟಿಚ್ಚನ್ನು ಹಾಕ್ತಾರೆ.
ಈಗಾಗಲೇ ಲೀಪ್ ಸ್ಟಿಚ್ ಎಲ್ಲ ಕಲ್ತಿದ್ದೀರಲ್ಲ ನೀವು, ಅದೇ ರೀತಿಯೇ ಬೀಡ್ಸ್ ಲೋಡೆಡ್ ಅಂತ. ಥ್ರೆಡ್ಡಲ್ಲಿ ಕೂಡ ಸೇಮ್ ಹೀಗೆ ಮಾಡೋದು. ಥ್ರೆಡ್ ಲೋಡೆಡ್ಡು, ಬೀಡ್ಸ್ ಲೋಡೆಡ್ಡು, ಆಮೇಲೆ ದರ್ದೋಸಿ ಲೋಡೆಡ್ ಸ್ಟಿಚ್ ಕೂಡ ಮಾಡ್ತಾರೆ. ಯಾವ ಶೇಪಲ್ಲಿ ಕೂಡ ನೀವು ಹಾಕ್ಕೊಬೋದು ಕಲಿಯುವಾಗ. ನೆಕ್ಕಿಗೆಲ್ಲ ಜಾಸ್ತಿ ಯು ಶೇಪನ್ನು ಯೂಸ್ ಮಾಡ್ತಾರೆ. ನೀವು ಯು ಶೇಪ್ ಕೂಡ ಹಾಕಿ ಬೀಡ್ಸ್ ಸ್ಟಿಚ್ಚನ್ನು ಮಾಡ್ಬೋದು. ಎಂಡ್ವರೆಗೂ ಹಾಗೆ ಸ್ಟಿಚ್ಚನ್ನು ಹಾಕಿ ನಂತರ ಒಂದು ನಾಟ್ ಹಾಕಿ ನಾಟ್ ಹಾಕಿದ ಮೇಲೆ ಸೇಮ್ ಎಲ್ಲಿಂದ ತಗೊಂಡಿದ್ದೀರಲ್ಲ ಇವಾಗ ಅಲ್ಲಿಂದನೇ ಬೀಡ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ. ಮೂರು ಅಥವಾ ನಾಲ್ಕು ಬೀಡ್ಸನ್ನು ಹಾಕಬೇಕು. ಈಗ ಒಂದು ಚೈನ್ ಹಾಕ್ಕೊಳ್ಳಿ. ಚೈನ್ ಹಾಕಿದ ಮೇಲೆ ಮತ್ತೆ ಬೀಡ್ಸ್ ಹಾಕಿ ಹೀಗೆ, ಮತ್ತೆ ಒಂದು ಚೈನ್ ಹಾಕಿ, ಮತ್ತೆ ಈ ಕಡೆಯಿಂದ ಬೀಡ್ಸ್ ಹಾಕಿ. ಈ ಕಡೆಯಿಂದ ಬರುವಾಗ ಬೀಡ್ಸ್ ಹಾಕಬೇಕು, ಈ ಕಡೆಯಿಂದ ಚೈನ್ ಹಾಕಿ ರಿಟರ್ನ್ ಹೋಗಬೇಕು.
ಈ ಕಡೆಯಿಂದ ಬೀಡ್ಸು, ಈ ಕಡೆಯಿಂದ ಹೋಗುವಾಗ ಚೈನ್ ಸ್ಟಿಚ್ಚು. ನಾಲ್ಕು ನಾಲ್ಕು ಬೀಡ್ಸು ಹಾಕ್ತಾ ಇದ್ದೀನಿ ನಾನು. ಫುಲ್ ಕ್ರಾಸಲ್ಲೇ ಹಾಕ್ತಾ ಬರ್ಬೇಕು, ಇದನ್ನು ಸ್ಟ್ರೇಟ್ ಹಾಕಬಾರ್ದು. ನೆಕ್ಕಿಗೆ ಈ ಥರ ಜಾಸ್ತಿ ಮಾಡ್ತಾರೆ.
ಈಗ ಲೋಡೆಡ್ ಸ್ಟಿಚ್ಚು ಕಂಪ್ಲೀಟ್ ಆಗ್ತಾ ಇದೆ. ಈಗ ಎಂಡ್ not ಹಾಕ್ತೇನೆ ನಾನು.
ಎಂಡ್ not ಹಾಕಿದ ಮೇಲೆ ಈಗ ಸೈಡಿಗೆಲ್ಲ ಚೈನ್ ಸ್ಟಿಚ್ಚನ್ನು ಹಾಕ್ತಾ ಹೋಗಬೇಕು. ಆ ಕಡೆ ಈ ಕಡೆ ಎರಡೂ ಕಡೆ ಚೈನ್ ಸ್ಟಿಚ್ಚನ್ನು ಹಾಕಿದಾಗ ಪ್ರೊಫೆಷ್ನಲ್ ವರ್ಕ್ ಥರ ಕಾಣಿಸುತ್ತೆ ಅದು. ಥ್ರೆಡ್ಡಲ್ಲಿ ಕೂಡ ಹಾಕ್ಬೋದು. ಸುತ್ತಲೂ ಚೈನ್ ಸ್ಟಿಚ್ಚನ್ನು ಕೊಡ್ತಾ ಹೋಗಬೇಕು. ಈಗ ಬೀಡ್ಸ್ ಲೋಡೆಡ್ ಸ್ಟಿಚ್ಚು ಕಂಪ್ಲೀಟ್ ಆಗ್ತಾ ಇದೆ. ಈಗ ಎಂಡ್ not ಹಾಕ್ತೇನೆ ನಾನು. ನೀವು ಕೂಡ ಮನೆಯಲ್ಲಿ ಬೇರೆ ಬೇರೆ ಶೇಪ್ಗಳನ್ನು ಹಾಕಿ ಪ್ರಾಕ್ಟೀಸ್ ಮಾಡಿ. ಯಾರಿಗೆಲ್ಲ ಕಲಿಯೋ ಆಸಕ್ತಿ ಇದೆಯೋ ಆರಿ ವರ್ಕನ್ನು ಮನೇಲೇ ಕೂತು ಆರಾಮಾಗಿ ಕಲೀರಿ. ನನ್ನ ಚಾನಲ್ಲು ನಿಮಗೆ ಹೆಲ್ಪ್ ಆಗ್ಬೋದು, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.